Hey guys, welcome to my new video. So ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಅಮ್ಮನ ಕೈ ರುಚಿಯ ಸ್ಪೆಷಲ್ ಆಗಿ ನಾವು ಮಾಡ್ತಾ ಇದ್ದೀವಿ ಇವತ್ತು ಪಡ್ಡು ಮಾಡ್ತಾ ಇದ್ದೇವೆ. ಸೊ ಪಡ್ಡು ಹೆಂಗಂದ್ರೆ, ಈಗ ನಮ್ಮ ದೋಸೆ ಹಿಟ್ಟಲ್ಲಿ ಮಾಡ್ತಾರಲ್ಲ ಅದೇ ಪಡ್ಡು ಅಂತಾರೆ. ಈ ಕಡೆ ಅಪ್ಪ ಅಮ್ಮ ಅಂತೆಲ್ಲ ಹೇಳ್ತಾರೆ ದಕ್ಷಿಣ ಕನ್ನಡದಲ್ಲೆಲ್ಲ. ಸೊ ಈಗ ನೋ- ಈಗ ಮಾಡೋಣ, ನೋಡೋಣ ಬನ್ನಿ.
ನೋಡಿ, ನಾವಿಲ್ಲಿ ಪಡ್ಡು ಮಾಡ್ತಾಯಿದ್ದೀವಿ ಇವತ್ತು. ಪಡ್ಡು ಮಾಡಲಿಕ್ಕೆ ಇದು ರೇಷನ್ ಅಕ್ಕಿ, ರೇಷನ್ ಅಕ್ಕಿ ಇಲ್ಲಾಂದರೆ ದೋಸೆ ಅಕ್ಕಿ ಯಾವುದಾದ್ರೂ ತೊಗೋಬೋದು ನೀವು. ಇದರಿಂದ ಎರಡು ಕಪ್ಪು, ಎರಡು ವಾಟೆ ಇದು ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ವಾಟೆ ಉದ್ದಿನಬೇಳೆ ಮತ್ತು ಒಂದು ಸ್ಪೂನಷ್ಟು ಮೆಂತೆ, ಇದೆಲ್ಲ ಇಲ್ಲಿ ನೆನೆಸಿದ್ದೀನಿ. ಇಲ್ಲಿ ನೋಡಿ ನೋಡಿ ಈ ಥರ ಎರಡು ಲೋಟ ಅಕ್ಕಿ, ಒಂದು ಲೋಟ ಉದ್ದಿನಬೇಳೆ ಮತ್ತು ಒಂದು ಸ್ಪೂನಷ್ಟು ಮೆಂತೆ, ಇದೆಲ್ಲ ಹಾಕಿ ಒಂದು ಚೆನ್ನಾಗಿ ಒಂದು ನಾಲ್ಕು ಗಂಟೆ ನೆನೆಸಿದ್ದೀನಿ ಇದನ್ನು. ಇಲ್ಲಿ ನೋಡಿ, ಇದು ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತೆ ಎಲ್ಲನೂ ಒಂದು ನಾಲ್ಕು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಒಂದು ನಾಲ್ಕರಿಂದ ಐದು ಗಂಟೆ ನೆನೆಸಿದ್ದೀವಿ ಇದನ್ನು. ನೆನೆಸಿ ನೋಡಿ ನೋಡಿ ಇಲ್ಲಿ ಈ ಥರ ಎಲ್ಲ ಚಂದ ನೆಂದಿದೆ ಇದು. ಇದೆಲ್ಲ ನೀರು ಬಸ್ಕೊಂಡು ಬಿಡೋಣ. ಈಗ ವಾಶ್ ಮಾಡ್ಕೊಂಡಿದ್ದೀವಿ, ಈಗ ನೀರನ್ನೆಲ್ಲ ತಗೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಇದನ್ನು ಅಕ್ಕಿ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ ಇದನ್ನು. ನೋಡ್ಬೋದು ನೀವಿಲ್ಲಿ ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀವಿ. ಇದನ್ನು ಇಲ್ಲಿ ಪಾತ್ರೆಗೆ ಹಾಕೊಂಡು ಬಿಡೋಣ. ನೋಡಿ, ಇಲ್ಲಿ ಇನ್ನೂ ಇನ್ನೂ ಇನ್ನೊಂದು ಸರಿ ಆಗ್ತದೆ ಇದು. ಇದನ್ನೊಂದಿಷ್ಟು ಹಾಕೊಂಡು ಬಿಡೋಣ ಈಗ. ನೋಡಿ, ನೈಸಾಗಿ ರುಬ್ಕೊಂಡಿದ್ದೀವಿ ಈಗ.
ನೋಡಿ, ಇಲ್ಲಿ ನಾವು ಎರಡು ಕಪ್ ಅಕ್ಕಿ, ಒಂದು ಕಪ್ ಉದ್ದಿನಬೇಳೆ ಮತ್ತು ಒಂದು ಸ್ಪೂನಷ್ಟು ಮೆಂತ್ಯ ತೊಗೊಂಡು ನೆನೆ ಹಾಕಿದ್ವಲ್ಲ, ಇದು ರುಬ್ಬಿ ಆದಮೇಲೆ ಇಷ್ಟಾಗಿದೆ. ಇದು ನೋಡಿ, ನೈಸಾಗಿ ರುಬ್ಕೊಂಡಿದ್ದೀವಿ. ಈಗ ಇದಕ್ಕೆ ಕೆಲವೊಬ್ಬರು ಅವಲಕ್ಕಿ ಎಲ್ಲ ಹಾಕ್ತಾರೆ, ನಾನಿಲ್ಲಿ ರೈಸ್ ಹಾಕ್ತಾಯಿದ್ದೀನಿ. ಇದು ಸಾಫ್ಟಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ. ಇದು ಕಲರ್ ಕೂಡ ಚೆನ್ನಾಗಿ ಬರ್ತದೆ. ನಾನು ಬೆಳಗ್ಗೆ ಮಾಡುವಾಗ ನೋಡ್ಬೋದು ನೀವು. ನೋಡಿ, ಇಷ್ಟು ರೈಸ್ ತೊಗೊಂಡಿದ್ದೀನಿ ನಾನು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ಈಗ ನೋಡಿ, ಇದು ಸಣ್ಣಾಗಿ ರುಬ್ಕೊಂಡಿದ್ದೀವಿ. ಈಗ ನಿಮಗೆ ರೈಸ್ ಬೇಡ ಅಂತಂದರೆ ಇದನ್ನು ಅವಲಕ್ಕಿ ಕೂಡ ಹಾಕೋಬೋದು. ಅವಲಕ್ಕಿ ನಾನು ಅವಲಕ್ಕಿ ಹಾಕಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ನಾನು ಇದನ್ನೆಲ್ಲ ರುಬ್ಕೊಂಡಿದ್ದೀವಲ್ಲ, ಈಗ ಒಂದು ಹಾಫ್ ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಸಾಕು, ಇಷ್ಟು ಜಾಸ್ತಿ ಬೇಡ ಇದಕ್ಕೆ. ಕೈತಿ ಇಷ್ಟು ಹಾಕಿ ಇದನ್ನು ನೀಟಾಗಿ ಈ ಥರ ಕಲಿಸ್ಕೊಂಡ್ಬಿಡ್ಬೇಕು. ಇಲ್ಲಿ ಇದನ್ನು ಈ ಥರ ನೀಟಾಗಿ ಕಲಿಸ್ಕೊಂಡ್ಬಿಡ್ಬೇಕು. ಇಲ್ಲಿ ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಈ ಥರ ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು, ಅಂದರೆ ಸಾಫ್ಟಾಗಿ ಬರ್ತದೆ. ಬೆಳಗ್ಗೆ ನಾನು ತೋರಿಸ್ತೀನಿ ಇದು ಯಾವ ರೀತಿ ಆಗಿರ್ತದೆ ಅಂತ. ಅಕ್ಕಿ ನೆನೆಸ್ಕೊಂಡಿದ್ದೀವಲ್ಲ ನಾಲ್ಕರಿಂದ ಐದು ಗಂಟೆ, ಇದನ್ನೀಗ ಓವರ್ ನೈಟ್ ಫುಲ್ ಇಟ್ಬಿಡೋಣ ಇದನ್ನ ನೆನೆಲಿಕ್ಕೆ. ನೋಡಿ, ಈ ಥರ ಬಾಯಿ ಮುಚ್ಚಿ ಇಟ್ಬಿಡೋಣ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಈಗ ಅಮ್ಮ ಮನೇಲಿ ಈಗ ಚಟ್ನಿ ಮಾಡ್ತಾ ಇದ್ದಾರೆ. ಸೊ ಚಟ್ನಿ ಮಾಡಲಿಕ್ಕೆ ತೊಗೊಳ್ತಾ ಇರೋದು ಕೊಬ್ಬರಿ, ಈ ಥರ ಕಟ್ ಕಟ್ ಮಾಡಿರೋ ಕೊಬ್ಬರಿ, ಕೊತ್ತಂಬರಿ, ಪುದೀನ, ಆಮೇಲೆ ಹುರ್ಕಡ್ಲೆ ಅಥವಾ ಪುಟಾಣಿ ಪುಟಾಣಿ, ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಶುಂಠಿ. ಸೊ ಇಷ್ಟೆಲ್ಲ ಐಟಮ್ ಮಾಡಿ ಚಟ್ನಿ ಮಾಡ್ತಾರೆ.
ನೋಡಿ, ಇಲ್ಲಿ ನಾನು ಚಟ್ನಿ ಮಾಡಲಿಕ್ಕೆ ಫಸ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಹುರಿಗಡಲೆ ಎರಡು ಸ್ಪೂನಷ್ಟು ಹುರಿಗಡಲೆ, ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು ಆರರಿಂದ ಏಳು, ಇದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿರೋದು ಒಂದು ಏಳೆಂಟು ಎಸಳು, ಇದು ಶುಂಠಿ ಒಂದು ಇಂಚಷ್ಟು ಶುಂಠಿ, ಮತ್ತು ಇಲ್ಲಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇಲ್ಲಿ ಜೀರಿಗೆ. ಇದಿಷ್ಟು ಹಾಕಿ ಫಸ್ಟ್ ನೈಸ್ ಆಗಲಿಕ್ಕೆ ಇದು ನೀರು ಹಾಕ್ದೇನೆ ನೀರು ಹಾಕ್ದೇನೆ ಸ್ವಲ್ಪ ನುಣ್ಣಗೆ ಮಾಡ್ಕೊಳ್ಳೋಣ. ನೋಡಿ, ಕೊಬ್ಬರಿ ಇಲ್ಲಿ ಸಣ್ಣಾಗಿದೆಯಲ್ಲ ಎಲ್ಲ, ಇದಕ್ಕೆ ಒಂಚೂರು ನೀರು ಹಾಕೊಳ್ಳೋಣ ಈಗ. ನೋಡಿ, ಇಲ್ಲಿ ನೀರು ಹಾಕೊಳ್ತಾ ಇದ್ದೀವಿ. ನೋಡಿ, ಎಲ್ಲ ಸ ನುಣ್ಣಗಾಗಿದೆ ಈಗ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನು ಹಾಕಿ ಇನ್ನೊಂದ್ಸರಿ ರುಬ್ಕೊಂಡ್ಬಿಡೋಣ. ನೋಡಿ, ನಮ್ಮ ಚಟ್ನಿ ರೆಡಿಯಾಗಿದೆ ಈಗ. ಇದಕ್ಕೊಂದು ಒಗ್ಗರಣೆ ಹಾಕೊಂಡ್ಬಿಡೋಣ ಈಗ. ನೋಡಿ, ಇದು ಚಟ್ನಿ ರೆಡಿಯಾಗಿದೆಯಲ್ಲ ನೋಡಿ, ಇದನ್ನು ಈ ಪಾತ್ರೆಗೆ ತಗೊಂಡ್ಬಿಡೋಣ ಈಗ. ಇದ್ದೀನಿ ಎಣ್ಣೆ ಕಾದಿದೆ, ಸಾಸಿವೆ, ಹಿಂದೆ ಹಿಂದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ,
ಕರಿಬೇವು ಹಾಕಿದ್ದೇವೆ ಈಗ. ಈಗ ಇದು ಒಗ್ಗರಣೆ ರೆಡಿಯಾಗಿದೆ.
ಆಫ್ ಮಾಡು.
ಆಫ್ ಮಾಡಿ ಆಫ್ ಮಾಡಿ ಈಗ ನಮ್ಮ ಚಟ್ನಿಗೆ ಹಾಕುವ.
ಆ ಒಗ್ಗರಣೆ ಕೊಟ್ಟಾಗ ಏನು ಒಳ್ಳೆ ಸ್ಮೆಲ್ ಬರುತ್ತಲ್ಲ,
ಹ್ಞೂ ನೋಡಿ, ನಮ್ಮ ಚಟ್ನಿ ರೆಡಿಯಾಗಿದೆ ಈಗ. ನೋಡಿ, ನಮಸ್ಕಾರ ಎಲ್ಲರಿಗೂ. ಈಗ ಬೆಳಗಾಗಿದೆ. ಇಲ್ಲಿ ನಾವು ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ ರಾತ್ರಿ, ಅದು ನೋಡಿ ಹೇಗೆ ನೋಡಿ ಉಬ್ಬಿ ಬಂದಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ರುಬ್ ಉಬ್ಬಿ ಬಂದಿದೆ. ಈಗ ಒಂದ್ಸರಿ ಉಪ್ಪು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಈಗ ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈಗ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಕನ್ಸಿಸ್ಟೆನ್ಸಿ ಇದೆ.
ನೋಡಿ, ಇಲ್ಲಿ paddu ಮಾಡೋ ಪಾತ್ರೆ ಕಾದಿದೆ ಇದು. ಇದಕ್ಕೆ ಆಯಿಲ್ ಹಚ್ಕೊಳ್ತಾ ಇದ್ದೀವಿ. ಬೆಳಗ್ಗೆ ತಿಂಡಿಗೆ, ಸಂಜೆ ಸಂಜೆ ಟೀ ಟೈಮಿಗೆ ತುಂಬ ಚೆನ್ನಾಗಿರುತ್ತೆ ಇದು. ನಾನಿವತ್ತು ಯಾವುದೇ ಮಸಾಲೆ ಹಾಕ್ತಾ ಇಲ್ಲ ಇದಕ್ಕೆ, ಪ್ಲೇನ್ ಮಾಡ್ತಾ ಇದ್ದೀನಿ.
ಮಸಾಲೆನ ಹಾಕಿ ಮಾಡ್ತಾರಾ?
ಹ್ಞೂ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಮಸಾಲೆ ಎಲ್ಲ ಹಾಕ್ತಾರೆ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನೋಡಿ, ಇನ್ನು ಸ್ವಲ್ಪ ಬೇಯಲಿ. ನೋಡಿ, ಆಗಿದೆ ಇದು. ಇದನ್ನು ಹೊಳ್ಳಿ ಸಾಕೊಂಡ್ಬಿಡೋಣ ಈಗ.
ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ.
ಈ ಪಡ್ಡು ನೋಡಿದ್ರೆ ನಮ್ಮ ಹುಬ್ಳಿಯಲ್ಲಿ ಒಂದು ದುರ್ಗದ ಬೈಲಲ್ಲಿ ಒಂದು ಶಾಪ್ ಇತ್ತು, ಸೊ ಅದು ನೆನಪಾಗ್ತದೆ. ಸಣ್ಣ ಇದ್ದಾಗೆಲ್ಲ ತಿಂದಿದ್ದು ನೆನಪು.
ಇನ್ನೊಂದು ಚೂರು ಆಯಿಲ್ ಹಾಕೊಳ್ಳೋಣ ಈಗ ಸ್ವಲ್ಪ.
ಇದು ನಾನ್ ಸ್ಟಿಕ್ ಪ್ಯಾನು ಬರುತ್ತಲ್ಲ?
ನಾನ್ ಸ್ಟಿಕ್ ಪ್ಯಾನಲ್ಲಿ ಇದಕ್ಕಿಂತ ಚೆನ್ನಾಗಾಗತ್ತೆ. ಅದು ಹೊತ್ತಿದ್ದದೆಲ್ಲ ಹೊತ್ತೋದಿಲ್ಲಲ್ಲ ಅದರಲ್ಲಿ, ಹಾಗಾಗಿ ಇದಕ್ಕಿಂತ ಚೆನ್ನಾಗಾಗತ್ತೆ. ಇದು ಬಿಡಿಂದ ಹಂಚಿದು, ನೀರು ದೋಸೆ ಎಲ್ಲ ಮಾಡ್ತಾರಲ್ಲ ಆ ಥರದ್ದು. ಇದು paddu ಮಾಡೋದು. ನೋಡಿ ನಮ್ಮ paddu ರೆಡಿಯಾಗಿದೆ ಈಗ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ paddu, ಸಾಫ್ಟಾಗಿ. ನೋಡಿ ಇನ್ನೀಗ ಇನ್ನೊಂದು ಸರಿ ಹಾಕೊಳ್ಳೋಣ. ಈಗ ಆಯಿಲ್ ಹಚ್ತಾ ಇದ್ದೀನಿ. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಹಾಂ ತೋರಿಸಿ. ಇದಕ್ಕೆ ಇನ್ನೊಂದು ಚೂರು ಆಯಿಲ್ ಹಾಕೋಣ. ನೋಡಿ ಆಗಿದೆ ಇದು. ನೋಡಿ ತಗೊಂಡ್ಬಿಡೋಣ ಈಗ.
ಸೊ ಈ ಪಡ್ಡನ್ನು ಯಾವ ಥರ ಫ್ಲಫಿ ಆಗಿದೆ ನೋಡುವ. ಸೊ ಇದು ನೋಡಿ, ಇದು ಎಷ್ಟು ಫ್ಲಫಿಯಾಗಿ ಬರುತ್ತೆ. ಸೊ ಈಗ ನೋಡಿ, ಈ ಥರ ಬರುತ್ತೆ. ಸೊ ಟೇಸ್ಟ್ ನೋಡುವ. ಹ್ಞೂ ಸೂಪರ್ ಟೇಸ್ಟಾಗಿದೆ. ಚಟ್ನಿ ಇದು ಮಸಾಲೆ ಎಲ್ಲ ಸೂಪರ್ ಟೇಸ್ಟಾಗಿದೆ. ಸೊ ಕೊಬ್ಬರಿ ಚಟ್ನಿ ಮತ್ತು ಪುಟಾಣಿ ಎಲ್ಲ ಹಾಕಿ. Okay, thank you friends. ಮತ್ತಷ್ಟು video K food YouTube channel subscribe ಮಾಡಿ, ಹಾಗೆಯೇ ಹೊಸ ವೀಡಿಯೋಸ್ ಎಲ್ಲ ನೋಡ್ತಾರೆ. Thank you.